ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ, ಆದಿಯಲ್ಲಿ ಇದ್ದ ವಚನ, ನಮ್ಮ ನೋಡ ಬಂದ ವಚನ, ವಚನ ಸತ್ಯ ವಚನ, ಭೂಮಿಗೆ ಬಂದ ವಚನ.
ಪಿತನ ಮತ್ತು ಸುತನ ಮತ್ತು ಪವಿತ್ರ ಆತ್ಮನ ನಾಮದಲ್ಲಿ ಆಮೇನ್. ಪ್ರಿಯರೇ, ದೇವರ ವಾಕ್ಯ, ಈ ವಾಕ್ಯ ಜೀವಂತವಾದುದು, ಇಬ್ಬಾಯಿ ಕತ್ತಿಗಿಂತ ಹರಿತವಾದುದು. ಈ ವಾಕ್ಯವನ್ನು ಆಲಿಸಲು ನಾವು ಸಿದ್ಧರಾಗೋಣ. ಯೋವಾನನ ಶುಭ ಸಂದೇಶ ಅಧ್ಯಾಯ ಮೂರು ವಾಕ್ಯಗಳು ಹದಿನಾರರಿಂದ. ಯೋವಾನನ ಶುಭ ಸಂದೇಶ ಅಧ್ಯಾಯ ಮೂರು ವಾಕ್ಯಗಳು ಹದಿನಾರರಿಂದ. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಎಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸ ಇಟ್ಟ ಯಾರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂಬುದೇ ದೇವರ ಉದ್ದೇಶ. ದೇವರು ತಮ್ಮ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದ್ದು ಲೋಕವನ್ನು ತೀರ್ಪಿಗೆ ಗುರಿ ಮಾಡಲೆಂದು ಅಲ್ಲ, ಪುತ್ರನ ಮುಖಾಂತರ ಲೋಕ ಉದ್ಧಾರವಾಗಲೆಂದು. ಪುತ್ರನಲ್ಲಿ ವಿಶ್ವಾಸ ಇಟ್ಟವನಿಗೆ ತೀರ್ಪು ಇಲ್ಲ. ಆತನಲ್ಲಿ ವಿಶ್ವಾಸವಿಡದವನಾದರೋ ಈಗಾಗಲೇ ತೀರ್ಪಿಗೆ ಗುರಿಯಾಗಿದ್ದಾನೆ. ಏಕೆಂದರೆ ಅವನಿಗೆ ದೇವರ ಏಕ ಏಕೈಕ ಪುತ್ರನಲ್ಲಿ ವಿಶ್ವಾಸ ಇಲ್ಲ. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಎಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು.
ಅಲ್ಲಿ ಹೇಳಲಾಗಿದೆ ಎಷ್ಟಾಗಿ ಅಂದರೆ ಅದು ಎಷ್ಟು ಅಂತ ಹೇಳಲಿಕ್ಕೆ ಕಷ್ಟ, ಅದು ಎಷ್ಟಂತ ಹೇಳಲಿಕ್ಕೆ ಕಷ್ಟ. ಅಷ್ಟು ಅವರು ಪ್ರೀತಿಸಿದರು, ಅದಕ್ಕಾಗಿ ಅವರ ಏಕೈಕ ಪುತ್ರನನ್ನೇ ಅವರು ಧಾರೆ ಎರೆದರು. ಕೆಲವರಿಗೆ ಪ್ರಶ್ನೆ ಬರ್ಬೋದು, ದೇವರಿಗೆ ಪುತ್ರನಿರುವುದಾದ್ರೂ ಹೇಗೆ, ದೇವರಿಗೆ ಹೇಗೆ ಮಗ ಇರುವುದು, ದೇವರು ಏಕೈಕ ದೇವರು, ಈ ರೀತಿಯೆಲ್ಲ ಪ್ರಶ್ನೆ ನಮ್ಮ ಮನಸ್ಸಿಗೆ ಬರ್ಬೋದು. ಆದರೆ ಪ್ರಿಯರೇ, ದೇವರು ಒಬ್ಬರೇ. ಈ ಒಬ್ಬ ದೇವರಲ್ಲಿ ಮೂವರು ವ್ಯಕ್ತಿಗಳು. ತಂದೆ ದೇವರು, ಆತನ ಮಗ ಯೇಸು ಕ್ರಿಸ್ತರು ಸುತ ದೇವರು, ಹಾಗೂ ಪವಿತ್ರ ಆತ್ಮರು. ಈ ಮೂವರು ಒಂದೇ ದೇವರ ಮೂರು ವ್ಯಕ್ತಿಗಳಾಗಿದ್ದಾರೆ. ಆದ್ದರಿಂದ ನಮಗೆ ತಿಳಿದುಂಟು, ಇಡೀ ಸ್ವರ್ಗಲೋಕ ಭೂಲೋಕವನ್ನು ದೇವರು ಸೃಷ್ಟಿ ಮಾಡಿದರು. ಈ ಸ್ವರ್ಗಲೋಕ ಮತ್ತು ಭೂಲೋಕವನ್ನು ಸೃಷ್ಟಿ ಮಾಡಿದ ದೇವರು ಯಾವಾಗ ಇಡೀ ಮಾನವ ಕುಲವು ಆತನು ಸೃಷ್ಟಿ ಮಾಡಿದ ಮೊದಲನೇ ಆ ವ್ಯಕ್ತಿ, ಆ ಮನುಷ್ಯ, ಆ ಆದಮನು ಪಾಪ ಮಾಡಿದುದರಿಂದ ಇಡೀ ಮಾನವ ಕುಲಕ್ಕೆ ಈ ಪಾಪದ ಒಂದು ಕಲೆ ಅದು ಬಂದೊದಗಿತು. ಎಲ್ಲರೂ ಆ ಪಾಪದ ಬಲೆಯಲ್ಲಿ ಸಿಕ್ಕಿಬಿದ್ದರು. ಆದ್ದರಿಂದ ದೇವರು ನಮ್ಮನ್ನು ಬಿಟ್ಟು ಹಾಕಲಿಲ್ಲ. ಈ ರೀತಿ ಆಯ್ತಂತ ದೇವರು ನಮ್ಮನ್ನು ಬಿಟ್ಟು ಹಾಕಲಿಲ್ಲ. ಅಂದರೆ ಪಾಪದ ಸಂಬಳ ಮರಣ, ಪಾಪಿಗಳಿಗೆ ನರಕವೇ ಶಿಕ್ಷೆ. ಆದರೆ ದೇವರು ನಮ್ಮನ್ನು ಅಲ್ಲಿಯೇ ಬಿಡದೆ ಕೊನೆಗೆ ಅವರೇ ಮನುಜರಾಗಿ, ಅಂದರೆ ದೇವರೇ ಮನುಜರಾಗಿ ಮಾತೆ ಮರಿಯಮ್ಮನವರ ಮುಖಾಂತರ ಈ ಲೋಕಕ್ಕೆ ಹುಟ್ಟಿ ಬಂದರು. ಮಾತೆ ಮರಿಯಮ್ಮನವರು ಪುರುಷನ ಸತ್ಸಂಬ ಸಂಪರ್ಕವಿಲ್ಲದೆ ಪವಿತ್ರ ಆತ್ಮರ ಮುಖಾಂತರ ಅವರು ಗರ್ಭಧರಿಸಿದರು. ಆಕೆಗೆ ಯೇಸು ಎಂಬ ಮಗನು ಹುಟ್ಟಿದನು. ಈ ಯೇಸು ಎಂಬವರು ಒಂದು ವಾಕ್ಯದ ರೂಪದಲ್ಲಿ ದೇವರೊಡನೆ ಮೊದಲೇ ಇದ್ದರು. ನಾವು ಯೋಹಾನನ ಶುಭ ಸಂದೇಶ ಒಂದನೇ ಅಧ್ಯಾಯ ಒಂದನೇ ವಾಕ್ಯದಿಂದ ಓದಿದರೆ ನೋಡ್ತೇವೆ, ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವು ದೇವರ ಬಳಿ ಇತ್ತು, ವಾಕ್ಯವೇ ದೇವರಾಗಿದ್ದರು. ಮತ್ತೆ ಅಲ್ಲಿ ಹದಿನಾಲ್ಕನೇ ವಾಕ್ಯ ಹೇಳ್ತದೆ, ವಾಕ್ಯ ಎಂಬವರು ಮನುಜರಾದರು ಮತ್ತು ನಮ್ಮೊಡನೆ ವಾಸ ಮಾಡಿದರು. ದೇವರೊಡನೆ ದೇವರು ಕೂಡ ವಾಕ್ಯವೇ, ಯೇಸು ಆ ವಾಕ್ಯ ಎಂಬವರು ಮನುಜರಾದ ದೇವರ ವಾಕ್ಯ. ಅಂದರೆ ಅವರು ಮನುಜರಾದ ದೇವರು ಅಂತ ನಾವು ಹೇಳ್ಬೋದು.
ಈ ಅವರು ಮಾನವ ಕುಲದ ರಕ್ಷಣೆಗೋಸ್ಕರ ಒಬ್ಬ ಮಾನವರಾಗಿಯೇ ಬರಬೇಕಾಯಿತು. ಯಾಕಂದರೆ ಅವರು ರಕ್ಷಣೆ ಮಾಡಲಿಕ್ಕೆ ಬಂದದ್ದು ನಮ್ಮ ಮಾನವ ಕುಲದ ರಕ್ಷಣೆಗಾಗಿ. ಆದ್ದರಿಂದ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಎಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ವಾಕ್ಯ ಮುಂದುವರಿಸಿ ಹೇಳ್ತದೆ, ಆತನಲ್ಲಿ ವಿಶ್ವಾಸ ಇಟ್ಟ ಯಾರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕು ಎಂಬುದೇ ದೇವರ ಉದ್ದೇಶ. ದೇವರ ಏಕೈಕ ಉದ್ದೇಶ ಏನೆಂದರೆ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟ ಯಾರೂ ಕೂಡ ನಾಶವಾಗದೆ ಪ್ರತಿಯೊಬ್ಬರು ನಿತ್ಯ ಜೀವವನ್ನು ಪಡೆಯಬೇಕು. ನಾವು ನಿತ್ಯ ಮರಣಕ್ಕೆ ಯೋಗ್ಯರಾದವರು, ನಾವು ನಿತ್ಯ ಮರಣಕ್ಕೆ ಯೋಗ್ಯರಾದವರು. ಯಾಕೆಂದರೆ ಆ ಪಾಪದ ಆ ಒಂದು ವಿಷ ಫಲವಾಗಿ, ಆ ಪಾಪದ ಫಲವಾಗಿ ನಿತ್ಯ ಮರಣಕ್ಕೆ ಯೋಗ್ಯರಾದವರು. ಈಗ ಯೇಸು ಕ್ರಿಸ್ತರ ಮುಖಾಂತರ ಆ ನಿತ್ಯ ಮರಣದಿಂದ ನಮಗೆ ನಿತ್ಯ ಜೀವ ಕೊಡಬೇಕೆಂಬುದು ಒಂದೇ ಒಂದು ಉದ್ದೇಶ ದೇವರದ್ದು. ಆದ್ದರಿಂದ ದೇವರೇ ಮನುಜರಾಗಿ, ಅಂದರೆ ಯೇಸು ಕ್ರಿಸ್ತರು ದೇವರ ಏಕೈಕ ಪುತ್ರರಾಗಿ, ಆ ವಾಕ್ಯ ಎಂಬವರು ಮನುಜರಾಗಿ ಮಾತೆ ಮರಿಯಮ್ಮನವರ ಮುಖಾಂತರ ಯೇಸು ಕ್ರಿಸ್ತರಾಗಿ ಈ ಲೋಕಕ್ಕೆ ಬಂದರು. ಈಗ ಪಾಪದ ಸಂಬಳ ನಿತ್ಯ ಮರಣ ಅಥವಾ ನಾಶ. ಹಾಗಾದರೆ ಈ ಪಾಪ ಎಂಬುದು ಇದರ ಫಲ, ಪಾಪದ ಫಲ, ಅದರ ಸಂಬಳ ಎಲ್ಲಿ ಹೋಯಿತು? ಅದು ಎಲ್ಲೂ ಕೂಡ ಹೋಗಲಿಲ್ಲ ಪ್ರಿಯರೇ. ಅದನ್ನು ಎಲ್ಲವನ್ನು ಯೇಸು ಕ್ರಿಸ್ತರು ತಮ್ಮ ಮೇಲೆ ಅವರು ಸ್ವೀಕರಿಸಿಕೊಂಡರು. ಆದ್ರಿಂದ ನಾವು ಎಣಿಸುವುದು ಬೇಡ, ಪಾಪವನ್ನು ದೇವರು ನಾಶ ಮಾಡಿದರು ಮತ್ತು ನಮಗೆ ಪಾಪದಿಂದ ಮುಕ್ತಗೊಳಿಸಿದರು. ಹೇಗೆ ಮುಕ್ತಗೊಳಿಸಿದರು? ಆ ಪಾಪಕ್ಕೆ ಏನು ಶಿಕ್ಷೆ ನನಗೆ, ನಿಮಗೆ, ನಮಗೆಲ್ಲರಿಗೂ ಇಡೀ ಮಾನವ ಕುಲಕ್ಕೆ ದೊರಕಬೇಕಿತ್ತೋ ಅದೆಲ್ಲವನ್ನೂ ತಂದೆ ದೇವರು ಯೇಸು ಕ್ರಿಸ್ತರ ಮುಂದೆ ಹಾಕಿದರು, ಯೇಸು ಕ್ರಿಸ್ತರ ಮೇಲೆ ಹಾಕಿದರು. ಅವರನ್ನೇ ಪಾಪವನ್ನಾಗಿ ಮಾರ್ಪಡಿಸಿದರು. ಆದ್ದರಿಂದ ಈ ಪಾಪ ಎಂಬುದು ಯೇಸು ಕ್ರಿಸ್ತರು ತಮ್ಮ ಮೇಲೆ ಮತ್ತು ಆ ಪಾಪದ ಶಿಕ್ಷೆ ಯೇಸು ಕ್ರಿಸ್ತರು ತಮ್ಮ ಮೇಲೆ ಸ್ವೀಕರಿಸಿದ್ದರಿಂದ ನಮಗೆ ಆ ಶಿಕ್ಷೆ ನಮ್ಮಿಂದ ದೂರವಾಯಿತು. ಆದರೆ ಈ ಶಿಕ್ಷೆ ನಮ್ಮಿಂದ ದೂರವಾದದ್ದು ನಮ್ಮದಾಗಬೇಕಾದ್ರೆ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಿದಾಗ ಮಾತ್ರ. ಇಲ್ಲಿ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ, ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರು ಎಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸ ಇಟ್ಟ ಯಾರು ಕೂಡ ನಾಶವಾಗದೆ ಪ್ರತಿಯೊಬ್ಬರಿಗೂ ನಿತ್ಯ ಜೀವ ದೊರಕಬೇಕೆಂಬುದೇ ದೇವರ ಉದ್ದೇಶ. ದೇವರ ಒಂದೇ ಉದ್ದೇಶ, ನೀವು ಪಾಪಿಗಳಾಗಿದ್ದೀರಿ, ನೀವು ಸೋತವರಾಗಿದ್ದೀರಿ, ನೀವು ನರಕಕ್ಕೆ ಯೋಗ್ಯರಾದವರಾಗಿದ್ದೀರಿ, ಆದರೆ ಆದರೆ ನಿಮ್ಮ ಬದಲಿಗಾಗಿ ನಿಮ್ಮ ಬದಲಿಗಾಗಿ ನಾನು ಯೇಸು ಕ್ರಿಸ್ತರನ್ನು, ನನ್ನ ಏಕೈಕ ಪುತ್ರನನ್ನೇ ಅಥವಾ ನಾನೇ ಮನುಜನಾಗಿ ಈ ಲೋಕಕ್ಕೆ ಬರುತ್ತೇನೆ.
ನಾನು ಆ ಆ ಶಿಕ್ಷೆಯನ್ನು ನನ್ನ ಮೇಲೆ ನಾನು ಸ್ವೀಕರಿಸಿಕೊಳ್ಳುತ್ತೇನೆ, ಮತ್ತು ನಿಮಗೆ ಆ ಶಿಕ್ಷೆಯಿಂದ ನಾನು ಬಿಡುಗಡೆ ಕೊಡ್ತೇನೆ. ನಿಮ್ಮ ಕೆಲಸ ಇಷ್ಟೇ, ಅಂದರೆ ನಮ್ಮ ಮಾನವ ಕುಲದ ಕೆಲಸ ಇಷ್ಟೇ, ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುವುದು. ಆವಾಗ ನಮಗೆ ಆ ಶಿಕ್ಷೆಯಿಂದ ಬಿಡುಗಡೆ ಸಿಕ್ಕಿತು, ಮರಣದಿಂದ ಬಿಡುಗಡೆ ಸಿಕ್ಕಿತು, ನಿತ್ಯ ಮರಣದಿಂದ ನಿತ್ಯ ಜೀವದ ನಾ ಸೌಭಾಗ್ಯ ನಮಗೆ ಲಭಿಸಿತು. ನಮಗೆ ಎಲ್ಲ ಕಾಯಿಲೆ ಸಂಕಷ್ಟಗಳಿಂದ ಬಿಡುಗಡೆ ಸಿಕ್ಕಿತು, ಪಾಪ ಶಾಪಗಳಿಂದ ಬಿಡುಗಡೆ ಸಿಕ್ಕಿತು, ಸೈತಾನನ ಬಂಧನದಿಂದ ಬಿಡುಗಡೆ ಸಿಕ್ಕಿತು. ಇದಕ್ಕಾಗಿ ಆ ಎಲ್ಲ ಶಿಕ್ಷೆಯನ್ನು ತಂದೆ ದೇವರು ಯೇಸು ಕ್ರಿಸ್ತರು ಮೇಲೆ ಹಾಕಿದರು. ಆ ಯೇಸು ಕ್ರಿಸ್ತರು ತಂದೆಗೆ ವಿಧೇಯರಾಗಿ ಅದನ್ನು ಸ್ವೀಕರಿಸಿದರು. ಕೊನೆಯ ಗಳಿಗೆವರೆಗೂ ಅವರು ಶಿಲುಬೆ ಮೇಲೆ, ಯೋವಾನನ ಶುಭ ಸಂದೇಶ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಾಕ್ಯದಲ್ಲಿ ನಾವು ನೋಡ್ತೇವೆ, ಓದ್ತೇವೆ, ಯೇಸು ಹೇಳ್ತಾರೆ, ತಂದೆಯೇ ಎಲ್ಲವೂ ನೆರವೇರಿತು. It is accomplished. Greek ಭಾಷೆಯಲ್ಲಿ ಟೆಟೆಲೆಸ್ಟೈ ಅಂತ ಹೇಳ್ತಾರೆ. ಅಂದರೆ ಎಲ್ಲವೂ ನೆರವೇರಿತು. ಮಾನವ ಕುಲದ ರಕ್ಷಣೆಗಾಗಿ ನೀವು ನನ್ನನ್ನು ಈ ಲೋಕಕ್ಕೆ ಕಳುಹಿಸಿದ್ದೀರಿ, ಆ ನೀವು ನನಗೆ ಕೊಟ್ಟ ಆ ಕೆಲಸ ಕಾರ್ಯವನ್ನು ನಾನು ಮುಗಿಸಿದೆ ಅಂತ ಹೇಳಿ ಯೇಸು ಹೇಳಿದ್ರು, ಎಲ್ಲವೂ ನೆರವೇರಿತು. ಆದ್ದರಿಂದ ಪ್ರಿಯರೇ, ನಾವು ಭಾಗ್ಯವಂತರು. ಯೇಸು ಕ್ರಿಸ್ತರನ್ನು ವಿಶ್ವಾಸಿಸಲಿಕ್ಕೆ ನಾವು ಹಿಂದೆ ಮುಂದೆ ನೋಡುವುದಾದರೆ ನಾವು ಎಂಥ ಒಂದು ಸೌಭಾಗ್ಯವನ್ನು ಕಳೆದುಕೊಳ್ಳುತ್ತೇವೆ. ನಿತ್ಯ ಜೀವದ ಸೌಭಾಗ್ಯವನ್ನು, ದೇವರ ಮಕ್ಕಳಾಗುವ ಸೌಭಾಗ್ಯವನ್ನು, ಪಾಪದ ಕ್ಷಮೆ ನಮಗೆ ದೊರಕುವುದನ್ನು, ಶಾಪದಿಂದ ಬಿಡುಗಡೆ ಸಿಗುವುದನ್ನು, ನಿತ್ಯ ಜೀವವನ್ನು, ನರಕದ ಆ ಶಿಕ್ಷೆಯಿಂದ ಬಿಡುಗಡೆ ಸಿಗುವುದನ್ನು ನಾವು ಕಳೆದುಕೊಳ್ಳುತ್ತೇವೆ. ಒಂದೇ ಒಂದು ಕಾರಣಕ್ಕೆ, ಯಾಕೆಂದರೆ ದೇವರ ಏಕೈಕ ಪುತ್ರನಲ್ಲಿ ಅಥವಾ ಮಾನವ ಕುಲಕ್ಕೆ ದೇವರು ರಕ್ಷಕರನ್ನಾಗಿ ಕಳುಹಿಸಿದ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸವಿಡದೆ ನಾವು ಅಂತಹ ಒಂದು ಅತಿ ದೊಡ್ಡ ಸೌಭಾಗ್ಯವನ್ನು ಕಳೆದುಕೊಳ್ಳುತ್ತೇವೆ. ಇಂಥ ದುರ್ಭಾಗ್ಯ ಯಾರಿಗೂ ಬರಬಾರದು. ಆದ್ರಿಂದ ಯೇಸು ಕ್ರಿಸ್ತರು ಮನುಜರಾಗಿ ಹುಟ್ಟಿದ ಪ್ರತಿಯೊಬ್ಬರ ರಕ್ಷಕರಾಗಿದ್ದಾರೆ. ಹೌದು, ನಾವೆಲ್ಲರೂ ದೇವರನ್ನು ಪ್ರೀತಿಸ್ತೇವೆ, ದೇವರನ್ನು ಆರಾಧಿಸ್ತೇವೆ. ಹೆಚ್ಚಿನವರು ಎಲ್ಲರೂ ಹೇಳ್ತಾರೆ ನಾವು ದೇವರನ್ನು ಪ್ರೀತಿಸ್ತೇವೆ. ಆದರೆ ಆ ದೇವರು ಯಾವ ಯೋಜನೆಯನ್ನು ಕೈಗೊಂಡರು? ಯಾವ ಯೋಜನೆ ಅಂದರೆ ಮಾನವ ಕುಲದ ನಾಶವನ್ನು ಅವರು ನಾಶವನ್ನು ನಾಶವಾಗು ಮಾನವ ಕುಲ ನಾಶವಾಗುವುದನ್ನು ಅವರು ಯೇಸು ಕ್ರಿಸ್ತರ ಮುಖಾಂತರ ಅದನ್ನು ಸರಿಪಡಿಸಿದರು. ಯಾಕೆಂದರೆ ದೇವರಿಗೆ ಯಾರು ಕೂಡ ನಾಶವಾಗುವುದು ಇಷ್ಟವಿಲ್ಲ. ಪ್ರತಿಯೊಬ್ಬರು ನಿತ್ಯ ಜೀವದ ಸೌಭಾಗ್ಯವನ್ನು ಪಡೆಯಬೇಕು, ರಕ್ಷಣೆಯನ್ನು ಪಡೆಯಬೇಕು ಎಂಬುದು ದೇವರ ಏಕೈಕ ಉದ್ದೇಶ. ಅದಕ್ಕಾಗಿ ಈ ವಾಕ್ಯ ಹೇಳ್ತದೆ, ದೇವರು ತನ್ನ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದ್ದು ಲೋಕವನ್ನು ತೀರ್ಪಿಗೆ ಗುರಿ ಮಾಡಲೆಂದು ಅಲ್ಲ, ಪುತ್ರರ ಮುಖಾಂತರ ಲೋಕ ಉದ್ಧಾರವಾಗಲೆಂದು. ಸ್ಪಷ್ಟವಾಗಿ ಹೇಳ್ತದೆ, ತೀರ್ಪಿಗೆ ಗುರಪಡಿಸ ಗುರಿಪಡಿಸಲಲ್ಲ. ಹೌದು, ನೀನು ನಾವು ಪಾಪಿಗಳು, ಆದ್ದರಿಂದ ಪಾಪಿಗಳಿಗೆ ಮರಣವೇ ಶಿಕ್ಷೆ, ನಿತ್ಯ ಮರಣ. ಪಾಪಿಗಳಿಗೆ ನರನವೇ ನರಕವೇ ಶಿಕ್ಷೆ. ಹಾ, ಆ ತೀರ್ಪು ನಮ್ಮ ಮೇಲೆ ಬರಬಾರದು. ಅದ ಬದಲಾಗಿ ನಮಗೆ ನಮ್ಮ ಉದ್ಧಾರ ಆಗಬೇಕು, ನಾವು ಉದ್ಧಾರ ಆಗಬೇಕು, ನಾವು ನಿತ್ಯ ಜೀವ ಪಡೆಯಬೇಕು, ನಾವು ಸದಾ ಕಾಲಕ್ಕೂ ದೇವರ ಮಕ್ಕಳಾಗಿ ಜೀವಿಸಬೇಕು, ನರಕದ ಶಿಕ್ಷೆಯಿಂದ ಬಿಡುಗಡೆ ಹೊಂದಬೇಕು ಅಂತ ಯೇಸು ದೇವರು ಯೇಸು ಕ್ರಿಸ್ತರನ್ನು ಈ ಲೋಕಕ್ಕೆ ಕಳುಹಿಸಿದ್ದು. ಆದ್ದರಿಂದ ಪ್ರಿಯರೇ, ಯೇಸುವೇ ಲೋಕದ ಏಕೈಕ ರಕ್ಷಕರಾಗಿದ್ದಾರೆ, ಮಾನವ ಕುಲದ ರಕ್ಷಕರಾಗಿದ್ದಾರೆ. ಮಾನವ ಕುಲದ ರಕ್ಷಕ ಯಾಕೆಂದರೆ ಅದರಲ್ಲಿ ಪ್ರಮುಖ ಕಾರಣ ಪಾಪದ ಸಂಬಳ ಮರಣ, ಪಾಪದ ಸಂಬಳ ನರಕ, ಪಾಪದ ಸಂಬಳ ನಿತ್ಯ ಆ ಅಗ್ನಿಯಲ್ಲಿ ನಾವು ಸುಡುವಂಥದ್ದು, ಆ ನರಕ ಅಂತ ಹೇಳ್ತಾರೆ. ಆ ಆದರೆ ಆ ಪಾಪಗಳನ್ನೆಲ್ಲ ಯೇಸು ಸ್ವಾಮಿ ತಮ್ಮ ಮೇಲೆ ಹೊತ್ತುಕೊಂಡು ನಮಗೆ ಆ ಬಿಡುಗಡೆಯನ್ನು ಕೊಟ್ಟಿದ್ದಾರೆ. ಆದ್ದರಿಂದ ಅವರಲ್ಲಿ ವಿಶ್ವಾಸಿಸಿದಾಗ ಮಾತ್ರ ಆ ಪಾಪಕ್ಕೆ ಪಾಪದಿಂದ ಬಿಡುಗಡೆ ನನಗೆ ಸಿಗುವುದು. ಅದಕ್ಕೆ ಎಫೆಸಿಯದವರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಾಕ್ಯ ಏಳು ಎಂಟು ಹೇಳ್ತದೆ, ಯೇಸು ಸ್ವಾಮಿಯ ಯೇಸು ಕ್ರಿಸ್ತರ ರಕ್ತಧಾರೆಯ ಮುಖಾಂತರ ನಮಗೆ ಪಾಪ ಕ್ಷಮೆ ದೊರಕಿತು, ವಿಮೋಚನೆಯೂ ಲಭಿಸಿತು. ಎಫೆಸಿಯದವರಿಗೆ ಬರೆದ ಪತ್ರ ಒಂದನೇ ಅಧ್ಯಾಯ ವಾಕ್ಯ ಏಳು ಎಂಟು ಹೇಳ್ತದೆ, ಯೇಸು ಸ್ವಾಮಿಯ ರಕ್ತಧಾರೆಯ ಮೂಲಕ ನಮಗೆ ಪಾಪ ಕ್ಷಮೆಯೂ ದೊರಕಿತು, ವಿಮೋಚನೆಯೂ ದೊರಕಿತು. ಬೇರೆ ಯಾವ ದಾರಿ ಕೂಡ ಇಲ್ಲ ಪ್ರಿಯರೇ, ಒಂದೇ ಒಂದು ದಾರಿ ಯೇಸು ಕ್ರಿಸ್ತರ ಮುಖಾಂತರ. ಅದಕ್ಕೆ ಯೇಸು ಸ್ವಾಮಿ ಹೇಳಿದ್ದು, ಯೋಹಾನನ ಶುಭ ಸಂದೇಶ ಹದಿನಾಲ್ಕನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಯೇಸು ಸ್ಪಷ್ಟವಾಗಿ ಹೇಳ್ತಾರೆ, ನಾನೇ ಮಾರ್ಗ, ನಾನೇ ಸತ್ಯ, ನಾನೇ ಜೀವ. ನಾನೊಂದು ಮಾರ್ಗವಲ್ಲ, ನಾನೇ ಮಾರ್ಗ. ನಾನೊಂದು ಸತ್ಯ ಅಲ್ಲ, ನಾನೇ ಸತ್ಯ. ನಾನೊಂದು ಜೀವ ಅಲ್ಲ, ನಾನೇ ಜೀವ. ಅಂದರೆ ಬೇರೆ ದಾರಿ ಇಲ್ಲ, ನನ್ನ ಬದಲಿಗೆ ಬೇರೆ ಸತ್ಯ ಎಂಬುದು ಇಲ್ಲ. ನಾನು ಕೊಟ್ಟ ಜೀವ, ನಿತ್ಯ ಜೀವ, ಅದು ಇನ್ನು ಯಾರೂ ಕೊಡಲಿಕ್ಕೆ ಸಾಧ್ಯ ಇಲ್ಲ, ನಾನು ಮಾತ್ರ ಅದು ಕೊಡಲಿಕ್ಕೆ ಸಾಧ್ಯ. ಅದನ್ನು ನಾನು ನಿಮಗೆ ಕೊಟ್ಟಿದ್ದೇನೆ, ಅಥವಾ ನಾನೇ ಆತನಾಗಿದ್ದೇನೆ. ಅದಕ್ಕೆ ಆ ಮಾರ್ತ ಮರಿಯಳಿಗೆ ಯೇಸು ಹೇಳಿದ್ದು, ಪುನರುತ್ಥಾನವು ಜೀವವು ನಾನೇ, ಪುನರುತ್ಥಾನವು ಜೀವವು ನಾನೇ. ನಮಗೆ ಪ್ರಿಯರೇ, ನಾವು ನಿತ್ಯವೂ ಜೀವಿಸಬೇಕಂತ ನಮಗೆ ಆಸೆ ಇದೆ. ಯಾರಿಗೂ ನರಕಕ್ಕೆ ಹೋಗ್ಲಿಕ್ಕೆ ಇಷ್ಟವಿಲ್ಲ. ನಿತ್ಯಕ್ಕೂ ಜೀವಿಸಬೇಕು. ಯಾರೊಡನೆ? ನರಕದಲ್ಲಿ ಅಲ್ಲ, ದೇವರೊಡನೆ.
ದೇವರೊಡನೆ ನಾವು ನಿತ್ಯಕ್ಕೂ ಜೀವಿಸಬೇಕು. ಈ ಶರೀರ ಮಣ್ಣಾಗಿ ಹೋಗ್ತದೆ ಹೌದು, ಆದರೆ ನಮ್ಮ ಆತ್ಮ ಅದು ದೇವರೊಡನೆ ನಿತ್ಯ ನಿತ್ಯಕ್ಕೂ ಜೀವಿಸಬೇಕು. ಮತ್ತು ನಮಗೆ ದೇವರು ಇನ್ನೊಂದು ಶರೀರವನ್ನು ಕೂಡ ಕೊಡ್ತಾರೆ. ಈ ಶರೀರ ಮಣ್ಣು ಪಾಲಾದಾಗ ಆ ನಮಗೆ ಯೇಸು ಕ್ರಿಸ್ತರಲ್ಲಿ ವಿಶ್ವಾಸ ಇಟ್ಟವರಿಗೆ ನಮಗೆ ಮಹಿಮಾಭರಿತ ಇನ್ನೊಂದು ಶರೀರವನ್ನು ನಮಗೆ ಅವರು ಕೊಡಲಿಕ್ಕಿದ್ದಾರೆ. ಅದು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ. ಯೇಸು ಕ್ರಿಸ್ತರು ಕೂಡ ಅದರ ಬಗ್ಗೆ ನುಡಿದಿದ್ದಾರೆ. ಆದ್ದರಿಂದ ಪ್ರಿಯರೇ, ನಾವು ಭಾಗ್ಯವಂತರು. ನಾನಾ ರೀತಿಯಲ್ಲಿ ನಾವು ಕಷ್ಟಪಡ್ತಾ ಇದ್ದೇವೆ, ನಾನಾ ರೀತಿಯಲ್ಲಿ ಕಾಯಿಲೆಗೆ ನಾವು ಒಳಪಟ್ಟು ಕಷ್ಟಪಡ್ತಾ ಇದ್ದೇವೆ, ನಾನಾ ರೀತಿಯಲ್ಲಿ ನಾವು ನಿದ್ದೆಗೆ ನಿದ್ದೆ ಮಾಡದೆ ಜೀವಿಸ್ತಾ ಇದ್ದೇವೆ. ನಮಗೆ ಒಂದೇ ಚಿಂತೆ, ನನ್ನ ಪಾಪ ಕ್ಷಮಿಸಲ್ಪಟ್ಟಿದ, ನಾನು ಸ್ವರ್ಗಕ್ಕೆ ಹೋಗ್ತೇನಾ, ದೇವರು ನನ್ನನ್ನು ಮೆಚ್ಚಿಕೊಂಡಾರಾ ಅಥವಾ ದೇವರು ನನ್ನನ್ನು ದೂರ ಮಾಡ್ತಾರಾ, ದೇವರಿಗೆ ಹೇಗೆ ನಾನು ಮೆಚ್ಚಿಸುವಂಥದ್ದು? ದೇವರಿಗೆ ಮೆಚ್ಚಿಸುವ ಒಂದೇ ಕಾರ್ಯ ಪ್ರಿಯರೇ, ನಾವು ಆತನು ನಮಗೆ ಕಳುಹಿಸಿಕೊಟ್ಟ ರಕ್ಷಕರನ್ನು ನಾವು ವಿಶ್ವಾಸಿಸುವುದು. ಇದಕ್ಕಿಂತ ಮಿಗಿಲಾದುದು ದೇವರಿಗೆ ಏನು ಬೇಡ. ಅವರಿಗೆ ಒಂದೇ ವಿಷಯ, ತಾನು ನನ್ನ ಅವರು ನನ್ನ ರಕ್ಷಕರನ್ನಾಗಿ ಯಾರನ್ನು ಕಳುಹಿಸಿದ್ದಾರೋ ಅವರನ್ನು ನಾನು ವಿಶ್ವಾಸಿಸುವುದೇ ಅವರಿಗೆ ಮೆಚ್ಚುಗೆಯಾಗುವ ಒಂದೇ ಕಾರ್ಯ. ಇಲ್ಲದಿದ್ದರೆ ಆ ದೇವರು ಕೊಟ್ಟ ರಕ್ಷಣೆ ನನಗೆ ಬೇಡ ಅಂತ ನಾನು ಹೇಳಿದಾಗೆ. ಆದ್ದರಿಂದ ಪ್ರಿಯರೇ, ನಾವು ದೇವರಿಗೆ ಪ್ರತಿ ದಿನವೂ ಸ್ತೋತ್ರ ಸಲ್ಲಿಸಬೇಕು. ದೇವರೇ, ಮಾನವ ಕುಲದ ರಕ್ಷಕರನ್ನಾಗಿ, ನನ್ನ ರಕ್ಷಕರನ್ನಾಗಿ ನೀವು ನಿಮ್ಮ ಏಕೈಕ ಪುತ್ರನನ್ನೇ ಕಳುಹಿಸಿದ್ದಕ್ಕಾಗಿ ನಿಮಗೆ ನಾನು ಸ್ತೋತ್ರ ಸಲ್ಲಿಸುತ್ತೇನೆ ಅಂತ ವಾಕ್ಯ ಹೇಳ್ತದೆ. ಮುಂದುವರಿದು, ಪುತ್ರನಲ್ಲಿ ವಿಶ್ವಾಸವಿಟ್ಟವನಿಗೆ ತೀರ್ಪಿಲ್ಲ, ಆತನಲ್ಲಿ ವಿಶ್ವಾಸ ಇಡದವನಾದರೂ ತೀರ್ಪಿಗೆ ಈಗಾಗಲೇ ಗುರಿಯಾಗಿದ್ದಾನೆ, ಏಕೆಂದರೆ ಅವನಿಗೆ ದೇವರ ಏಕೈಕ ಪುತ್ರನಲ್ಲಿ ವಿಶ್ವಾಸವಿಲ್ಲ. ಯಾಕೆ? ದೇವರ ಏಕೈಕ ಪುತ್ರ ಈ ಲೋಕಕ್ಕೆ ಬಂದದ್ದು ರಕ್ಷಣೆ, ನಮಗೆ ನಮ್ಮ ರಕ್ಷಕರಾಗಿ. ಅವರಲ್ಲಿ ನಾವು ವಿಶ್ವಾಸ ಇಡದಿದ್ದರೆ ನಾವು ದಂಡನ ತೀರ್ಪಿಗೆ ಗುರಿಯಾಗುವುದು. ದೇವರು ಗುರಿಪಡಿಸುವುದಲ್ಲ, ನಾನೇ ನನ್ನನ್ನು ದಂಡನ ತೀರ್ಪಿಗೆ ಗುರಿಪಡಿಸುವುದು. ಯಾಕೆಂದರೆ ಈ ತೀರ್ಪಿನಿಂದ ನಮಗೆ ಬಿಡುಗಡೆ ಸಿಗುವಂತೆ ದೇವರು ಅವರ ಪುತ್ರನನ್ನು ನಮಗೋಸ್ಕರ ಕಳುಹಿಸಿ ನಮ್ಮ ಬದಲಿಗಾಗಿ ಅವರು ಎಲ್ಲವನ್ನೂ, ಪಾಪಕ್ಕೆ ಏನು ಸಂಬಳ ಇದೆಯೋ, ಏನು ಶಿಕ್ಷೆ ಇದೆಯೋ ಅದನ್ನೆಲ್ಲ ಅವರು ಸ್ವೀಕರಿಸಿದರು. ಅದನ್ನು ಅವರು ತಮ್ಮ ಮೇಲೆ ಹಾಕಿಕೊಂಡು ನಮಗೆ ಆ ಶಿಕ್ಷೆಯಿಂದ ಬಿಡುಗಡೆ ಕೊಟ್ಟರು. ಆ ಈಗ ಆ ಯೇಸುವನ್ನು ನಾನು ನಂಬದೇ ಇದ್ದರೆ ಆ ದೇವರು ಕೊಟ್ಟ ಪಾಪ ಕ್ಷಮೆಯನ್ನು ನಾನು ಸ್ವೀಕರಿಸುವುದಿಲ್ಲ, ಆ ರಕ್ಷಣೆಯನ್ನು ನಾನು ಸ್ವೀಕರಿಸುವುದಿಲ್ಲ ಅಂತ ಆ ಅದರ ಅರ್ಥ ಆ ರೀತಿ ಆಗುತ್ತದೆ. ಆದ್ದರಿಂದ ಪ್ರಿಯರೇ, ನಾವು ಸದಾ ಕಾಲಕ್ಕೂ ದೇವರಿಗೆ ಸ್ತೋತ್ರ ಸಲ್ಲಿಸಬೇಕು. ಪ್ರತ್ಯೇಕವಾಗಿ ದೇವರೇ, ನಿಮ್ಮ ಏಕೈಕ ಪುತ್ರರ ಮುಖಾಂತರ ನನ್ನನ್ನು ನೀನು ರಕ್ಷಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ದೇವರ ವಾಕ್ಯ ಹೇಳ್ತದೆ, ಯಾರು ದೇವರೇ ಯೇಸುವೇ ಪ್ರಭು ದೇವರು ಹಾಗೂ ರಕ್ಷಕರು ಎಂದು ತನ್ನ ಬಾಯಿಂದ ನಿವೇದಿಸುತ್ತಾನೋ, ಅದೇ ರೀತಿ ತಂದೆ ದೇವರು ಅವರನ್ನು ಮರಣದಿಂದ ಎಬ್ಬಿಸಿದ್ದಾರೆ ಎಂದು ಹೃದಯದಲ್ಲಿ ವಿಶ್ವಾಸಿಸುತ್ತಾನೋ ಅವನಿಗೆ ರಕ್ಷಣೆ ದೊರಕಿತು, ಅವನು ರಕ್ಷಣೆ ಪಡೆದಂತಾಯಿತು. ಆದ್ದರಿಂದ ಪ್ರಿಯರೇ, ಇದು ಬಹಳ ಮುಖ್ಯವಾದ ವಿಷಯ, ಬಹಳ ಮುಖ್ಯವಾದ ವಿಷಯ. ನಮಗೆ ದೇವರು ಈ ಈ ರಕ್ಷಕರನ್ನು ಕಳುಹಿಸಿ ನಮಗೆ ರಕ್ಷಣೆ ಕೊಟ್ಟಂತು ಕೊಟ್ಟದ್ದು ಬಹಳ ಒಂದು ಬಹಳ ಒಂದು ಪ್ರಮುಖ ವಿಷಯ ನಮ್ಮ ಜೀವನದಲ್ಲಿ. ನಮಗೆ ಲೋಕ ಏನೇ ಕೊಡ್ಬೋದು, ಏನೇ ನಮಗೆ ಸಿಗ್ಬೋದು, ಆದರೆ ರಕ್ಷಣೆ ಸಿಗಬೇಕಾದ್ರೆ ಯೇಸು ಕ್ರಿಸ್ತರ ಮುಖಾಂತರ ಮಾತ್ರ. ಮತ್ತು ನಮಗೆ ಪಾಪ ಕ್ಷಮೆ ಸಿಗಬೇಕಾದ್ರೆ ಯೇಸು ಕ್ರಿಸ್ತರ ಮುಖಾಂತರ ಮಾತ್ರ. ಆದ್ದರಿಂದ ಅದರ ಆ ಪಾಪಕ್ಷಮೆ ಸಿಗುವುದರ ಮುಖಾಂತರ ನಾವು ತಿರುಗಿ ಹುಟ್ಟುತ್ತೇವೆ ಮಾತ್ರವಲ್ಲ, ನಾವು ದೇವರ ಮಕ್ಕಳಾಗುತ್ತೇವೆ ಮತ್ತು ಸ್ವರ್ಗ ಸಾಮ್ರಾಜ್ಯಕ್ಕೆ ನಾವು ಬಾಧ್ಯಸ್ಥರಾಗ್ತೇವೆ. ಯಾವಾಗ ಯೇಸು ಕ್ರಿಸ್ತರನ್ನು ನಾವು ಸಂಪೂರ್ಣವಾಗಿ ವಿಶ್ವಾಸಿಸುತ್ತೇವೆಯೋ, ತಂದೆ ದೇವರು ನಮ್ಮನ್ನು ನೋಡುವಾಗ ನಮ್ಮಲ್ಲಿರುವ ನ್ಯೂನತೆ, ನಾನು ಮಾಡಿದ ಕೆಟ್ಟ ಕೆಲಸ ಕಾರ್ಯಗಳು, ಪಾಪಗಳನ್ನು ಅದನ್ನು ನೋಡದೆ ಅದು ನಮ್ಮಲ್ಲಿ ಯೇಸುವನ್ನೇ ದೇವರು ನೋಡ್ತಾರೆ. ಯಾಕಂದರೆ ನಮ್ಮ ಬದಲಿಗಾಗಿ ಯೇಸು ಕ್ರಿಸ್ತರು ಶಿಲುಬೆ ಮೇಲೆ ತಮ್ಮ ಪ್ರಾಣ ತ್ಯಾಗ ಮಾಡು ಮಾಡಿದ ಮಾಡಿದ್ದರಿಂದ. ಆದ್ದರಿಂದ ಪ್ರಿಯರೇ, ನಾವು ಭಾಗ್ಯವಂತರು, ನಾವು ಭಾಗ್ಯವಂತರು. ಆದ್ದರಿಂದ ಯೇಸು ಕ್ರಿಸ್ತರೆಂದರೆ ಒಂದು ಜಾತಿಗೆ ಸೇರಿದವರು, ಕೆಲವು ಜನರಿಗೆ ಸೇರಿದವರು ಅಲ್ಲ. ಮಾನವ ಕುಲದ ರಕ್ಷಕ, ಜಿ ಮನುಷ್ಯ ಪ್ರ ಮಾನವರಾದ ಪ್ರತಿಯೊಬ್ಬರ ರಕ್ಷಕ ಅವರಾಗಿದ್ದಾರೆ. ದೇವರು ಲೋಕವನ್ನು ಎಷ್ಟಾಗಿ ಪ್ರೀತಿಸಿದರೆಂದರೆ ತಮ್ಮ ಏಕೈಕ ಪುತ್ರನನ್ನೇ ಧಾರೆ ಎರೆದರು. ಆತನಲ್ಲಿ ವಿಶ್ವಾಸವಿಟ್ಟ ಯಾರೂ ಕೂಡ ನಾಶವಾಗದೆ ಪ್ರತಿಯೊಬ್ಬರು ನಿತ್ಯ ಜೀವ ಪಡೆಯಬೇಕೆಂಬುದೇ ದೇವರ ಇಚ್ಛೆ. ಏಕೆಂದರೆ ದೇವರು ತನ್ನ ಪುತ್ರನನ್ನು ಈ ಲೋಕಕ್ಕೆ ಕಳುಹಿಸಿದ್ದು ಲೋಕವನ್ನು ತೀರ್ಪಿಗೆ ಗುರಿಪಡಿಸಲೆಂದು ಅಲ್ಲ, ಪುತ್ರನ ಮುಖಾಂತರ ಲೋಕ ಉದ್ಧಾರ ಆಗಬೇಕೆಂದು. ಆ ಪುತ್ರನಲ್ಲಿ ವಿಶ್ವಾಸ ಇಟ್ಟವನಿಗೆ ತೀರ್ಪು ಇಲ್ಲ, ಅವನಲ್ಲಿ ವಿಶ್ವಾಸ ಇಡದವನಾದರೂ ಈಗಾಗಲೇ ತೀರ್ಪಿಗೆ ಗುರಿಯಾಗಿದ್ದಾನೆ. ಏಕೆಂದರೆ ಅವನಿಗೆ ದೇವರ ಏಕೈಕ ಪುತ್ರನಲ್ಲಿ ವಿಶ್ವಾಸವಿಲ್ಲ. ಆದ್ದರಿಂದ ಪ್ರಿಯರೇ, ನಾವು ಯೇಸುವನ್ನು ವಿಶ್ವಾಸಿಸೋಣ, ಯೇಸುವಿನ ನಾಮಕ್ಕೆ ನಾವು ಸ್ತೋತ್ರ ಸಲ್ಲಿಸೋಣ. ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಯೇಸುವೇ ಆರಾಧನೆ, ಯೇಸುವೇ ಮಹಿಮೆ. ಈ ನುಡಿಗಳು ನಮ್ಮ ಬಾಯಿಂದ ಆವಾಗವಾಗ ಬರ್ತಾ ಇರಲಿ. ಯಾಕೆಂದರೆ ಒಂದು ಸಣ್ಣ ಉಪಕಾರ ಮಾಡಿದ ವ್ಯಕ್ತಿಗೆ ನಾವು ಹಾ ದೇವರು ನಿಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತೇವೆ, thanks ಅಂತ ಹೇಳ್ತೇವೆ. ಹಾಗಾದರೆ ಯೇಸು ದೇವರ ಏಕೈಕ ಪುತ್ರ, ಮನುಜರಾಗಿ ಬಂದ ದೇವರು ನಮಗಾಗಿ ಇಷ್ಟು ಮಾಡಿದ್ದಾರೆ. ಹಾ ಪಾಪಿ ಅವರೇ ಒಂದು ಪ ಇಡೀ ಮಾನವ ಕುಲದ ಪಾಪವನ್ನು ತಮ್ಮ ಮೇಲೆ ಸ್ವೀಕರಿಸಿಕೊಂಡು ನಮಗೆ ರಕ್ಷಣೆ ನೀಡಿದ್ದಾರೆ, ನಮ್ಮ ರಕ್ಷಕರಾಗಿದ್ದಾರೆ. ಆ ರಕ್ಷಕರಿಗೆ ಸದಾ ನಾವು ತಲೆಬಾಗೋಣ, ಅವರನ್ನು ನಾವು ವಂದಿಸೋಣ, ನಮಿಸೋಣ. ಅವರನ್ನು ನಮ್ಮ ಪ್ರಭು, ದೇವರು, ರಕ್ಷಕರು ಎಂದು ಸ್ವೀಕರಿಸಿ ದೇವರು ಯೇಸು ಕ್ರಿಸ್ತರ ಮುಖಾಂತರ ಆ ಕೊಟ್ಟ ರಕ್ಷಣೆಯನ್ನು ನಮ್ಮದಾಗಿಸಿಕೊಳ್ಳೋಣ. ಜೈ ಕ್ರಿಸ್ತ್.